ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಆರೋಗ್ಯ ಮತ್ತು ಜಲ ಸಂವರ್ಧನೆ ಮೊದಲಾದ ಸರ್ವತೋಮುಖ ಸುಧಾರಣೆಯೇ ಶ್ರೀ ಧರ್ಮಸ್ಥಳ ಕ್ಷೇತ್ರಾಧಿಕಾರಿ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಗುರಿಯಾಗಿದೆ ಎಂದು ಮೈಸೂರು ಪ್ರಾದೇಶಿಕ ನಿರ್ದೇಶಕ ಜಯರಾಮ್ ನಲ್ಲಿತ್ತಾಯ ಹೇಳಿದರು. ಹಾಸನದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಬೇಲೂರಿನಲ್ಲಿ ನಡೆದ ಗಾಂಧಿ ಸ್ಮೃತಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಅಲ್ಲಿನ ದಾನಿಗಳು ಹಾಗೂ ಪ್ರಮುಖರಿಗೆ ಅವರು ಕೃತಜ್ಞತೆ ಹೇಳಿದರು. ಮದ್ಯ ವ್ಯಸನಿಗಳನ್ನು ಶಿಬಿರಗಳ ಮೂಲಕ ಸರಿದಾರಿಗೆ ತಂದ ನಂತರ ಅವರನ್ನು ಗಮನಿಸುತ್ತಿರಬೇಕು. ಅವರನ್ನು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಗಳಲ್ಲಿ ಬಳಸಿಕೊಳ್ಳಿ, ಸಭೆಗಳಿಗೆ ಆಹ್ವಾನಿಸಿ ಎಂದು ಸಲಹೆ ಇತ್ತರು. ವಿದ್ಯಾರ್ಥಿ ನಿಲಯಗಳಲ್ಲಿ ಇತ್ತೀಚೆಗೆ ಮಾದಕ ವಸ್ತುಗಳ ಬಗ್ಗೆ ಕೇಳುತ್ತಿದ್ದೇವೆ. ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ. ಪೌರ ಕಾರ್ಮಿಕರುಗಳಿಗೆ ಅವರ ಆರೋಗ್ಯದ ಬಗ್ಗೆ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಬಗ್ಗೆ ಜಾಗೃತಿ ಮೂಡಿಸಿ ಎಂದರು. ಮೈಸೂರು ಪ್ರಾದೇಶಿಕ ಯೋಜನಾಧಿಕಾರಿ ದೇವಿ ಪ್ರಸಾದ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಮ್ಮಿಕೊಳ್ಳಬೇಕಾದ ಯೋಜನೆಗಳನ್ನು ಸಭೆಯಲ್ಲಿ ಮಂಡಿಸಿದರು. ಜಿಲ್ಲಾ ನಿರ್ದೇಶಕಿ ಮಮತಾರಾವ್ ಬೇಲೂರಿನ ಗಾಂಧಿ ಸ್ಮೃತಿ ಕಾರ್ಯಕ್ರಮದ ದಿನದ ಜಮಾ ಖರ್ಚು ಸಭೆಯಲ್ಲಿ ಮಂಡಿಸಿದರು. ಜಿಲ್ಲಾ ಖಜಾಂಚಿ ಜಗದೀಶ್ ಕಳೆದ ಸಾಲಿನ ಆಯವ್ಯಯವನ್ನು ಸಭೆಯಲ್ಲಿ ಮಂಡಿಸಿ ಒಪ್ಪಿಗೆ ಪಡೆದರು. ಅರಸೀಕೆರೆ ತಾಲೂಕು ಯೋಜನಾಧಿಕಾರಿ ಅಕ್ಷತಾ ರೈ ಕಳೆದ ಸಭೆಯ ನಡಾವಳಿಗಳನ್ನು ಸಭೆಯಲ್ಲಿ ಮಂಡಿಸಿದರು. ಜಿಲ್ಲಾಧ್ಯಕ್ಷ ನವೀನ್ ಚಂದ್ರ ಕಳೆದ ಸಾಲಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲು ಜನಜಾಗೃತಿ ಸದಸ್ಯರು, ತಾಲೂಕು ಯೋಜನಾಧಿಕಾರಿ, ಜಿಲ್ಲಾ ನಿರ್ದೇಶಕರು ಸಹಕಾರ ನೀಡಿದ್ದೀರಿ. ಬೇಲೂರಿನಲ್ಲಿಯೂ ಗಾಂಧಿ ಸ್ಮೃತಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯಿತು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಯೋಜನಾಧಿಕಾರಿಗಳು ಪಾಲ್ಗೊಂಡಿದ್ದರು. News bureau H D Sitaramu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಅಲ್ಲಿಗೆ ಹೋಗಿ ಸರ್, ಹಿಂದ್ಗಡೆ.
ಇಲ್ಲ, ಗ್ರೂಪಲ್ಲ, ಪೇಪರಲ್ಲಿ ಹಾಕ್ತಾರೆ ಸರ್ ಅವರು. ರಿಪೋರ್ಟರ್ ಅವರು.
ಸಾಮಾಜಿಕ ಜಾಲತಾಣ.
ಅಲ್ಲ, ರಿಪೋರ್ಟರ್ ಸರ್ ಅವರು, ಅರಸೀಕೆರೆ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ॐ शान्ति शान्ति शान्ति।
ಸುಮ್ಮನೆ ಹಾಗೆ ನಿಲ್ಲಿ, ಆ ಕಡೆ ಹೋಗಿ. ಸೀತನ್ ಸರ್. ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಅಷ್ಟಿದೆ. ಉದಾಹರಣೆ ನೀವೇ ಯೋಚನೆ ಮಾಡಿ, ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಗೆ ನಮ್ಮ ಯೋಜನೆಯ ಒಂದು ಲಕ್ಷ ಕೋಟಿಯ ವ್ಯವಹಾರ ಇದೆ. ಯೋಚನೆ ಮಾಡಿ, ಬಡವರಲ್ಲಿ ಅಷ್ಟು ಹಣ ವ್ಯವಹಾರ ಆಗ್ತಾ ಇದೆ, ಕೋಟಿ ಅಷ್ಟು ವ್ಯವಹಾರ ಆಗ್ತಾ ಇದೆ, ಆ ರೀತಿ ವ್ಯವಹಾರ ಆಗ್ತಾ ಇದೆ.
ಒಂದು ಲಕ್ಷದ ಮೂವತ್ತು ಸರ್, ಒಂದು ಲಕ್ಷದ ಮೂವತ್ತೆರಡು ಕೋಟಿ.
ಅದರಿಂದಾಗಿ ಆ ಆವಾಗ ಒಂದು ವೇಳೆ ಮೈಕ್ರೋ ಫೈನಾನ್ಸ್ ಈಗ ನಿಲ್ಲಿಸಿದ್ದಾರೆ, ಕೆಲವು ಕಚೇರಿಗಳು ಬಂದಾಯಿತು, ಕೆಲವು ಜನ ವರ್ಕರ್ಸ್ ಹೊರಟೋದ್ರು, ಯೋಚನೆ ಮಾಡಿ. ಆದರೆ ಅಷ್ಟು ವಿರೋಧಗಳಿವೆ. ಆದರೆ ಇಡೀ ನಮ್ಮ ರಾಜ್ಯದಲ್ಲಿ ಈಗಲೂ ಚೆನ್ನಾಗಿ ನಡೆದು, ಈಗಲೂ ಮನೆ ಬಾರಿಗೆ ಹೋಗಿ ಕೆಲಸ ಮಾಡಿ, ನಾವು ಈಗಲೂ ಬಡವರಿಗೆ ಹಣ ಕೊಡ್ತೇವೆ ಒಂದು ದೊಡ್ಡ ಸಂಸ್ಥೆ ಇದ್ದರೆ ಅದು ಧರ್ಮಸ್ಥಳ ಈ ಗ್ರಾಮೀಣ ಹಾಗೇ ಇದೆ, ಕೆಲವು ಸಣ್ಣ ಸಣ್ಣ ಘಟನೆಗಳಲ್ಲಿ ಬಿಟ್ಟರೆ. ಅದಕ್ಕೆ ಬೇಕಾಗಿ. ಆದರೆ ಮುಂದೊಂದು ದಿನ ಇನ್ನೂ ಒಂದು ಐದು ಆರು ತಿಂಗಳ ಬಳಿಕ ಬಡವರಿಗೆ ಬಹಳಷ್ಟು ಕಷ್ಟ ಆಗುತ್ತೆ. ಮೊನ್ನೆ ಡಿ ಸಿ ಅವರೊಂದು ಕಡೆ ಒಂದು ಜಿಲ್ಲೆಯಲ್ಲಿ ಮೀಟಿಂಗ್ ಆಯಿತು. ಆಗ ಡಿ ಸಿ ಅವರು ಹೇಳಿದರು, ಅವಳ ಅವರ ಮರ್ಮವನ್ನು ಹೇಳಿದರು, ನೋಡಿ ಈಗ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟಾಗ ಶಾಲೆ ಓಪನ್ ಆಗುತ್ತೆ, ಮಕ್ಕಳಿಗೆ ಏನು ಶಾಲೆಗೆ ಹೋಗ್ಬೇಕು, ಡೊನೇಷನ್ ಕೊಡಬೇಕು, ಫೀಸ್ ಕೊಡಬೇಕು, ಯಾರು ಕೊಡ್ತಾರೆ, ಯಾವ ಬ್ಯಾಂಕ್ ಕೊಡ್ತದೆ, ಯಾರು ಕೊಡ್ತಾರೆ? ಅದನ್ನು ಆಲೋಚನೆ ಮಾಡಿಕೊಂಡು ನೋಡ, ಸಮಾಜದಲ್ಲಿ ಇದೊಂದು ಒಳ್ಳೆಯ ವ್ಯವಸ್ಥೆ, ಹಿಂದೆ ಒಂದು ಕಾನೂನಾತ್ಮಕ ವ್ಯವಸ್ಥೆ ಇದೆ. ಅದರಿಂದಾಗಿ ಮೈಕ್ರೋ ಫೈನಾನ್ಸ್ ವ್ಯವಹಾರವು ಅದು ತಪ್ಪಲ್ಲ, ನಮ್ಮ ಬಿ ಸಿ ವ್ಯವಹಾರ ತಪ್ಪಲ್ಲ. ಇಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದರೆ ಮಿತಿ ಮೀರಿದ ಸಾಲಗಳು. ಒಬ್ಬ ತಾಯಿ ಮೊನ್ನೆ ಒಂದು ನೀವು ನೋಡಿರ್ಬೋದು, ಏನು ಮಂಡ್ಯದಲ್ಲಿ ಆಯಿತು.
ಹುಡುಗರು ಒಂದು ಏಳೆಂಟು ಜನ ನಾವಿನ್ನು ಬರಲ್ಲ ಸರ್ ಅಂತ ಸಜ್ಜೇಶ್ ಅಂತ ಮಾತಾಡ್ತಾರೆ. ಅವರೆಲ್ಲ ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿ ಕೆಲಸ ಅನ್ಕೊಂಡು ಬರ್ತಾರೆ. ಸೊ ವಿಷಯ ಇಷ್ಟೇ, ಕೆಲವರು ಪಟೇಗಾರರು ಸ್ವಲ್ಪ ರಫ್ ಆಗಿ ರಾಮು ಅಂತ, ಮಂಜುನಾಥ್ ಅಂತ, ರಮೇಶ್ ಅಂತ ಹೇಳಿ ಈ ಹುಡುಗರನ್ನೆಲ್ಲ ಕೇಳಿದಾಗ ನಾವಿನ್ನು ಹೋಗೋದಿಲ್ಲ, ಏನಕ್ಕೆ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ನಾವು ಕೆಲಸ ಎಲ್ಲ ಬಿಟ್ಟು ಹೋಗಿರ್ತೀವಿ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಥವಾ ಅರ್ಧ ಗಂಟೆ ಬೇಗ ಬರುತ್ತೆ, ಅಲ್ಲಿ ಏನೋ ಒಂಥರ ನಮ್ಮನ್ನ ಹಿಂಸಿ ಮಾತಾಡ್ತಾರೆ ಅಂತ ಹೇಳ್ತಾರೆ.
ವಸಂತರು ಇದ್ರ ಅವತ್ತು ಏನು ಹೇಳಿ ಹೇಳಿ
ಸರ್, ಅಲ್ಲಿ ಅಲ್ಲಿ ನಮಗೂ ಆ ಥರ ಯಾವುದು ಆ ಥರದ್ದು ಬರಲಿಲ್ಲ ಸರ್. ಕಾರ್ಯಕ್ರಮ ಆಯಿತು ಒಂದು ಗಂಟೆ. ಅದು ಫೈರ್ ಇಂಜಿನಿಯರು ಫೈರ್ ಬಗ್ಗೆ ಹೇಗೆ ಮುಂಜಾಗ್ರತೆ ಕ್ರಮ ತಗೊಳ್ಬೇಕು ಅಂತ ಮುಗಿಸಿದ್ರು ಸರ್. ಅದಾದ್ಮೇಲೆ ಏನಾಗಿದೆ ಗೊತ್ತಿಲ್ಲ ಸರ್.
ಇಲ್ಲ, ಅವರು ಪಟೇಗಾರರು ಇದ್ರು.
ಪಟಕರ್ ಇದ್ರ
ಇದ್ರು ಇದ್ರು ಸರ್.
ನೀವು ಬಂದ ಮೇಲೆ ಆದದ್ದು
ಸೊ ನೀವು ಹೌದು ಒಂದು ಚರ್ಚೆನ ಮಾಡಿ ಕಳ್ಸಿದ್ರೆ ಅವ್ರು ನೆಕ್ಸ್ಟಿಗೆ ಬರಲಿಲ್ಲ ಅಂದ್ರೆ ಇವ್ರು ಯಾರು ಬರ್ತಾರೆ?
ಅಲ್ಲ, ಹಾಗಲ್ಲ, ಈಗ ಯಾರ ಬಂದವರು ಮಾತಾಡಿದ್ದು ಅಂತೇಳಿ ಅಲ್ವಾ?
ಇಲ್ಲ ಇಲ್ಲ ಸರ್, ನಮ್ಮ ನಮ್ಮ ಇದರಲ್ಲಿ ಆ ಇದಕ್ಕೆ ಸಂಬಂಧಪಟ್ಟವರೇ ಮಾತಾಡಿರೋದು, ಬೇರೆ ಯಾರೋ ಇವರು ಮಾತಾಡಿರೋದಲ್ಲ.
ಜಯಂತ್ ಪಟ್ಕರ್.
ಯಾವುದು ಅವರು ಹೇಗೆ ಅಂದ್ರೆ, ಇಲ್ಲ ನೀವು ನಿಲ್ಬೇಕು, ನೀವು ಕೂರ್ಬೇಕು, ನೀವು ಮಾಡಂಗೇ ಇಲ್ಲ. ಅದಲ್ಲ, ವಿಶ್ವಾಸಕ್ಕೆ ತಗೊಂಡು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಮಾನಸಿಕವಾಗಿ ಒತ್ತಡ.
ಅದೊಂದು ಬಹಳ ದೊಡ್ಡ ಡ್ರೀಮ್ ಇದೆ. ಅದಕ್ಕೆ ನಮ್ಮ ಪ್ರಾದೇಶಿಕ ನಿರ್ದೇಶಕರಲ್ಲಿ ಕೇಳ್ಕೊತಿದ್ದೀನಿ, ಭಜನಾ ಕಮ್ಮಟ ಮಾಡೋಣ ಅಥವಾ ವಲಯವಾರು ಏನಾದರೂ ಒಂದಲ್ಲಿ ಸಮಿತಿಗಳು ಭಜನಾ ಟೀಮ್ಗಳು ಮಾಡೋದಾದರೆ ಅದಕ್ಕೆ ನಮ್ಮ ಜಿಲ್ಲೆಯಿಂದ ಅವ್ರಿಗೆ ಏನೇನೋ ಅದಕ್ಕೆ ವ್ಯವಸ್ಥೆಗಳು ಬೇಕು ಅದನ್ನು ನಾವು ಮಾಡಲಿಕ್ಕೆ ಮಾಡಬೇಕು ಅನ್ನೋದು ನನ್ನ ಒಂದು ಕೋರಿಕೆ. ಯಾಕೇಳಿದ್ರೆ ನಾವು ಆ ಥರ ಪ್ರೋತ್ಸಾಹ ಕೊಟ್ಟಾಗ ಅಟ್ಲೀಸ್ಟ್ ಒಂದು ವಾರ ವಾರ ಒಬ್ಬೊಬ್ಬರ ಮನೆಯಲ್ಲಿ ಅವರೊಂದು ಟೀಮ್ ಮಾಡಿಕೊಂಡು ಅದು ಎಲ್ಲರನ್ನೂ ಒಗ್ಗೂಡಿಸ್ತಾರೆ. ಅವ್ರ ಅವ್ರ ಮನೇಲಿ ಅವರಷ್ಟೇ ಮಾಡಬಾರ್ದು, ಆ ಊರಿನ ಎಲ್ಲರೂ ಸೇರಿಸ್ಬೇಕು. ಅವಾಗ ಏನಾಗುತ್ತೆ, ಈಗ ಬನ್ನೂರಲ್ಲಿ ಹೇಳಿದರು ಪೊಲೀಸ್ ಕೇಸೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇಲ್ಲ ಜನ, ಅಲ್ಲೇ ಬರೀ. ಅದೇ ಥರ ನಾವು ಒಂದು ಸಾಮಾಜಿಕ ವ್ಯವಸ್ಥೆ ಐವತ್ತು ವರ್ಷದ ಹಿಂದೆ ಒಂದು ಊರಿನಲ್ಲಿ ಹೇಗೆ ನಡೀತಿತ್ತು, ಅಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡೋ ಮೊದಲು ಕಮಿಟಿಗೆ ಹೋಗ್ತಾ ಇತ್ತು. ನೋಡಿ, ಇವ್ರು ನಂಗೆ ಅನ್ಯಾಯ ಮಾಡಿದ್ದಾನೆ, ಇವ್ರು ನಮ್ಗೆ ದುಡ್ಡು ತಗೊಂಡು ಮೋಸ ಮಾಡಿದ್ದಾನೆ, ಇವ್ರು ನಮ್ಮ ಜಮೀನು ವಿಷಯದಲ್ಲಿ ಹೀಗೆಲ್ಲ ಅನ್ಯಾಯ ಆಗಿದೆ ಅಂದ್ಬಿಟ್ಟು ಅಲ್ಲಿ ಆಗ ಕಮಿಟಿಯವರೆಲ್ಲ ಸಾರ್ವಜನಿಕರು ಊರಿನ ಪ್ರಮುಖರೆಲ್ಲ ಕೂತ್ಕೊಂಡ್ಬಿಟ್ಟು ಪರಿಹಾರ ಮಾಡ್ತಾಯಿದ್ರು. ಈಗ ಏನಿಲ್ಲ, ಈಗ.